ಆಗಿದೆ. ಬಿಎಂಟಿಸಿ ಕಂಡಕ್ಟರ್ನ ಮಹಾ ಎಡವಟ್ಟಿನಿಂದ ಮಹಿಳೆ ಭೀಕರವಾಗಿ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನಲ್ಲಿ ಬಿಎಂಟಿಸಿ ಬಸ್ಸಿನ ಆಕ್ಸಿಡೆಂಟ್ ಆಗಿದೆ. ಬಿಎಂಟಿಸಿ ಬಸ್ನ ಕಂಡಕ್ಟರ್ನ ಎಡವಟ್ಟಿಗೆ ಮಹಿಳೆ ಸಾವನ್ನಪ್ಪಿದ್ದಾರೆ. ಭೀಕರ ಅಪಘಾತದ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಸ್ಸನ್ನ ಓಡಿಸೋದಕ್ಕೆ ಹೋಗಿ ಮಹಿಳೆ ಮೇಲೆ ಹತ್ತಿಸಿದ್ದಾನೆ ಕಂಡಕ್ಟರ್. ರಸ್ತೆ ಬದಿಯ ಕ್ಯಾಂಟೀನ್ ಧ್ವಂಸ ಆಗಿದೆ. ಈ ಸಂದರ್ಭದಲ್ಲಿ ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ. ನಿನ್ನೆ ಪೀಣ್ಯ ಬಳಿ ನಡೆದಿರುವಂತಹ ಭೀಕರ ಅಪಘಾತ ಇದು. ಬಸ್ನಲ್ಲಿದ್ದಂತಹ ಹತ್ತಾರು ಮಹಿಳೆಯರು ಬದುಕಿದ್ದೇ ಒಂದು ರೀತಿ ಪವಾಡ ಅನ್ಬೋದು. ಆಕ್ಸಿಡೆಂಟಿನ ದೃಶ್ಯ ನೋಡಿದ್ರೆ ಎದೆ ಜಲ್ಲನ್ನುತ್ತೆ. ಬಿಎಂಟಿಸಿ ಬಸ್ ಕಂಡಕ್ಟರ್ನ ಎಡವಟ್ಟಿನ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಿನ್ನೆ ಆಗಿರುವಂತಹ ಘಟನೆ ಇದು. ಸದ್ಯ ಆ ಸಿಸಿಟಿವಿ ದೃಶ್ಯವನ್ನ ನೋಡ್ತಾ ಇದೀವಿ. ನೋಡಿ ಯಾವ ರೀತಿಯಾಗಿ ಚೆಲ್ಲಾಪಿಲ್ಲಿಯಾಗಿ ಬೀಳ್ತಾರೆ. ಬದುಕಿದ್ದೇ ಅದೃಷ್ಟ ಅನ್ಬೋದು ಒಂದ್ ರೀತಿ ಪವಾಡದ ರೀತಿಯಲ್ಲಿ. ನೋಡಿ, ಕಂಡಕ್ಟರ್ ಬಸ್ ಓಡಿಸಿದ್ದು, ಡ್ರೈವರ್ ಅಲ್ಲ. ಪೀಣ್ಯದ ಬಳಿ ನಿನ್ನೆ ನಡೆದಿರುವಂತಹ ಘಟನೆ ಇದು. ಬಸ್ ಅನ್ನ ಓಡಿಸಿದ್ದು ಓಡಿಸೋಕ್ ಬರಲ್ಲ ಕಂಡಕ್ಟರ್ಗೆ. ಕಂಡಕ್ಟರ್ ಕೆಲಸ ಏನು? ನಿರ್ವಹಣೆ ಮಾಡೋದು, ಟಿಕೆಟ್ ಕೊಡೋದು ಇತರ ಕೆಲಸ. ಆದ್ರೆ ಬಸ್ ಓಡಿಸ್ದ ಓಡಿಸೋದಕ್ಕೆ ಬರ್ದೇ ಇರುವಂತ ಕಂಡಕ್ಟರ್ ನಿನ್ನೆ ಚಾಲಕನ ಸೀಟ್ ಮೇಲೆ ಕೂತ್ಕೊಂಡು ನಾನು ಓಡಿಸ್ತೀನಿ ಅನ್ನೋದಾಗ ಬಸ್ ಓಡಿಸಿ ಪ್ರಯಾಣಿಕರೆಲ್ಲರೂ ಕೂಡ ಇದ್ರು. ಈ ಸಂದರ್ಭದಲ್ಲಿ ಮಹಿಳೆ ಮೃತಪಟ್ಟಿದ್ದಾರೆ. ಆ ಮಹಿಳೆ ಯಾರು? ಕ್ಯಾಂಟೀನ್ ಇತ್ತಲ್ಲೊಂದು ರೋಡ್ ಪಕ್ಕದಲ್ಲೇ. ಆ ಕ್ಯಾಂಟೀನ್ಗೆ ಹೋಗಿ ಬಸ್ ಗುದ್ದಿದೆ. ಗುದ್ದಿದಂತ ರಭಸಕ್ಕೆ ಅಲ್ಲಿದ್ದಂತ ಮಹಿಳೆ ಸಾವನ್ನಪ್ತಾರೆ. ಜೊತೆಯಲ್ಲಿ ಬಸ್ಸಲ್ಲಿದ್ದಂತ ಪ್ಯಾಸೆಂಜರ್ಸ್ಗಳು ಎಲ್ಲ ಮಹಿಳೆಯರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರಲ್ಲಿ. ಎಲ್ಲರೂ ಕೂಡ ಚೆಲ್ಲಾಪಿಲ್ಲಿಯಾಗಿ ನೋಡಿ ಹೆಂಗ್ ಬೀಳುತ್ತೆ ಅಂತ. ಮುಂದ್ಗಡೆ ಒಂದು ಕಾರ್ ಬೇರೆ ಇತ್ತು ಅಲ್ಲಿ ಪಕ್ಕದಲ್ಲೇ, ಮತ್ತೊಂದ್ ಕಡೆಯಲ್ಲಿ ಬಸ್ ಕೂಡ ಇತ್ತು. ಯಾಕೆ ಹಿಂಗ್ ಮಾಡಕ್ ಹೋಗ್ತಾರೆ? ಜೀವದ ಜೊತೆ ಚೆಲ್ಲಾಟ ಆಡೋದಂದ್ರೆ ಇದೆ ನೋಡಿ. ಆ ದೃಶ್ಯ ನೋಡ್ತಾ ಇದ್ರೆ ಮೈ ಗಡಗಡ ಅನ್ನತ್ತೆ. ಅದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ನೋಡಿ. ಸಿಸಿಟಿವಿ ಕ್ಯಾಮರಾದಲ್ಲಿ ಎಲ್ಲ ದೃಶ್ಯಾವಳಿಗಳು ಕೂಡ ರೆಕಾರ್ಡ್ ಆಗಿದೆ. ಜಸ್ಟ್ ಮಿಸ್ ಆಗುತ್ತಲ್ಲೊಂದು ಬಸ್ಸು, ಪಕ್ಕದಲ್ಲೇ ಮತ್ತೊಂದು ಕಾರ್ ಬೇರೆ ಪಾರ್ಕ್ ಆಗಿರುತ್ತೆ. ನೋಡಿ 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 ಹೆಂಗೆ ಆ ಸೈಡಲ್ಲಿದ್ದಂತಹ ಕ್ಯಾಂಟೀನ್ಗೆ ಹೋಗಿ ಡಿಕ್ಕಿ ಹೊಡೆದು ಮಹಿಳೆ ಸಾವನ್ನಪ್ತಾರೆ. ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಕೆಳಗು ಬೀಳ್ತಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ಣ. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಚರಣ್ಣ, ನಿಜಕ್ಕೂ ಆ ಸಿಸಿಟಿವಿ ದೃಶ್ಯ ನೋಡ್ತಿದ್ರೆ ಇಲ್ಲೇ ಕೈಯೆಲ್ಲ ಗಡಗಡ ಅಂತ ಇದೆ. ನಿನ್ನೆ ಎಷ್ಟೊತ್ತಿಗಾದಂತಹ ಘಟನೆ, ಜೊತೆಯಲ್ಲಿ ಆ ಸಂದರ್ಭದಲ್ಲಿ ಎಷ್ಟು ಜನ ಪ್ರಯಾಣಿಕರು ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ರು? ಈಗ ಮೊದಲೇ ಡೌಟ್ ಬರ್ತಿದ್ರು, ಆ ಕಂಡಕ್ಟರ್ ಯಾಕೆ ಬಸ್ ಓಡಿಸ್ತಿದ್ದ?
ಎಸ್ ಅಖಿಲೇಶ, ಪ್ರಮುಖವಾಗಿ ನಿನ್ನೆ ಸುಮಾರು ಎಂಟು ನಲವತ್ತೈದರ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಪ್ರಮುಖವಾಗಿ ಮೆಜೆಸ್ಟಿಕ್ ನಿಂದ ಪೀಣ್ಯಕ್ಕೆ ಹೋಗ್ತಾ ಇದ್ದಂತಹ ಎಲೆಕ್ಟ್ರಿಕ್ ಬಸ್ ಇದು. ಆ ಬೆಳಗಿನ ಮೊದಲನೇ ಪಾಳ್ಯದಲ್ಲಿ ಬಂದಂತಹ ಚಾಲಕ ನಿರ್ವಾಹಕರಿಬ್ರು ಮೆಜೆಸ್ಟಿಕ್ ನಿಂದ ಪೀಣ್ಯ ನಿಲ್ದಾಣಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಬಸ್ ಅನ್ನ ನಿಲ್ಲಿಸಿ ಅಲ್ಲಿಂದ ಪಿಕಪ್ ಪಾಯಿಂಟ್ ಅಲ್ಲಿ ಪ್ಯಾಸೆಂಜರ್ ಗಳನ್ನ ಪಿಕ್ ಮಾಡ್ತಾ ಇರ್ತಾರೆ. ಅಲ್ಲಿಂದ ಮೆಜೆಸ್ಟಿಕ್ ಗೆ ವಾಪಸ್ ಬರ್ಲಿಕ್ಕೆ ಅಂತ ಸಿದ್ಧತೆಯನ್ನು ನಡೆಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಬಸ್ಸಿನಿಂದ ಏಕಾಏಕಿ ಚಾಲಕ ಇಳಿದು ಹೋಗಿ ಟೀ ಕುಡಿಲಿಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗುತ್ತೆ ಬಸ್ನಿಂದಾಗಿ. ಇದರಿಂದಾಗಿ ಚಾಲಕ ಮತ್ತೆ ಕಂಡಕ್ಟರ್ ನಡುವೆ ಮಾತಿನ ಚಕಮಕಿ ಕೂಡ ನಡೆಯುತ್ತೆ. ಈ ಒಂದು ಸಂದರ್ಭದಲ್ಲಿ ಆ ಕಂಡಕ್ಟರ್ ಹಾಗೂ ಚಾಲಕರ ಒಂದು ಏನು ಜಗಳ ಆಗತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಕಂಡಕ್ಟರ್ ನಾನೇ ಬಸ್ಸನ್ನ ಮೂವ್ ಮಾಡ್ತೀನಿ, ಸೈಡ್ಗೆ ಹಾಕ್ತೀನಿ ಅನ್ನುವಂತ ಒಂದು ಕಾರಣಕ್ಕೆ ಬಸ್ಸನ್ನ ಬಂದು ಮೂವ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಚಾ ಕಂಡಕ್ಟರ್ನ ಕೈಯಿಂದ ನಿಯಂತ್ರಣ ತಪ್ಪಿ ಬಸ್ಸು ಏಕಾಏಕಿ ಆಗಿ ಹೋಗಿ ಅಂಗಡಿಗೆ, ಒಂದು ಕ್ಯಾಂಟೀನ್ಗೆ ಗುದ್ದಿರುವಂತದ್ದು. ಅದೃಷ್ಟವಶಾತ್ ಈ ಒಂದು ಅಪಘಾತದಲ್ಲಿ ಸುಮಾರು ಜನ ಆ ಗಾಯ ಆಗಬೇಕಿತ್ತು. ಆದ್ರೆ ಅದೃಷ್ಟವಶಾತ್ ಎಂಬಂತೆ ಅನೇಕ ಜನರು ಬದುಕುಳಿದಿದ್ದಾರೆ. ಆಗ ತಾನೇ ಬಸ್ ಹತ್ತುತ್ತಿರುವವರನ್ನು ಕೂಡ ಆ ಸಿಸಿಟಿವಿಯಲ್ಲಿ ಗಮನಿಸ್ತಾ ಇರ್ಬೋದು. ಅದೇ ರೀತಿಯಾಗಿ ಆ ಒಂದು ಕ್ಯಾಂಟೀನ್ ನ ಮುಂಭಾಗದಲ್ಲಿ ಸುಮಾರು ಜನ ಪ್ರಯಾಣಿಕರು ಬಸ್ಗಾಗಿ ತಿಂಡಿಯನ್ನ ತಿಂತಾ ಇದ್ರು. ಇಂತಹ ಸಂದರ್ಭದಲ್ಲಿ ಬಸ್ಸು ಏಕಾಏಕಿಯಾಗಿ ನುಗ್ಗಿರುವಂತದ್ದು. ಕೇವಲ ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಅಂತ ಹೇಳಿದ್ರೆ ಒಂದು ನಿಮಿಷದ ಅಂತರದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಬಸ್ಗಳು ಏನಿದೆ, ಪ್ರಮುಖವಾಗಿ ಬಿ ಎಂ ಟಿ ಸಿ ಅವರು ಖಾಸಗಿ ಬಸ್ಸುಗಳನ್ನ ಗುತ್ತಿಗೆಗೆ ಪಡೆದಿರೋದ್ರಿಂದ ಮತ್ತೆ ಈ ಒಂದು ಚಾಲಕ ಮತ್ತೆ ನಿರ್ವಾಹಕರು ಕೂಡ ಆ ಗುತ್ತಿಗೆ ಆಧಾರದಲ್ಲಿ ಇರೋದ್ರಿಂದಾಗಿ ಅವರನ್ನ ಅಮಾನತು ಮಾಡುವಂತಹ ಒಂದಿಷ್ಟು ಅಧಿಕಾರ ಇಲ್ಲದೆ ಹೋದ್ರು ಅವರಿಗೆ ಸದ್ಯ ಈಗ F B M T C F I R ಅನ್ನ ಹಾಕಿರುವಂತದ್ದು ಮತ್ತೆ ಕೆಲಸಕ್ಕೆ ಬರಬೇಡಿ ಅನ್ನುವಂತಹ ಒಂದು ಆದೇಶವನ್ನ ಕೂಡ ಮಾಡಿರುವಂತದ್ದು. ಈ ಬಗ್ಗೆ ಒಂದು ಕಡೆಯಲ್ಲಿ ಬಿ ಎಂ ಟಿ ಸಿ ಈ ರೀತಿಯಾದಂತಹ ನಡೆಯನ್ನ ತೆಗೆದುಕೊಂಡ್ರೆ, ಆದ್ರೆ ಆ ಮೃತರ ಕುಟುಂಬಕ್ಕೆ ಪರಿಹಾರ ಏನು ಅನ್ನುವಂತಹ ಪ್ರಶ್ನೆ ಬರ್ತಾ ಇದೆ. ಚಾಲಕ ಮತ್ತೆ ನಿರ್ವಾಹಕರು ಇದನ್ನ ಕಟ್ಟಿಕೊಡ್ಬೇಕಾ ಅಥವಾ ಬಿ ಎಂ ಟಿ ಸಿ ಕಟ್ಟಿಕೊಡ್ಬೇಕಾ ಅನ್ನುವಂತಹ ಒಂದಿಷ್ಟು ಪ್ರಶ್ನೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಬಡ ಕುಟುಂಬದಿಂದ ಬಂದಿರುವಂತಹ ಮಹಿಳೆ ಆ ಕನಸನ್ನ ಕಟ್ಟಿಕೊಂಡು ಬೆಂಗಳೂರಿಗೆ ಬಂದಿದ್ಲು. ತುಂಬಾ ಬಡತನದಿಂದಾಗಿ ಇಲ್ಲಿ ತನ್ನ ಕುಟುಂಬದ ಜೊತೆ ಕೆಲಸವನ್ನ ಮಾಡ್ಕೊಂಡು ಕುಟುಂಬವನ್ನ ನಿಭಾಯಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಒಂದು ಅಪಘಾತ ಆಗಿ ಮೃತಪಟ್ಟಿರುವಂತದ್ದು. ಒಂದೆಡೆ ಬಿ ಎಂ ಟಿ ಸಿ ಈ ಬಸ್ಗಳಿಗೂ ನಮಗೂ ಸಂಬಂಧ ಇಲ್ಲ, ಅದು ಗುತ್ತಿಗೆ ಆಧಾರದ ಮೇಲೆ ಅನ್ನುವಂತಹ ಒಂದು ಮಾತನ್ನ ಆಡಿ ಕೈ ತೊಳೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ರೆ, ಇತ್ತ ಚಾಲಕ ಮತ್ತೆ ನಿರ್ವಾಹಕರನ್ನ ಕೆಲಸಕ್ಕೆ ಬರದಂತೆ ಒಂದು ತಡೆಯಾಜ್ಞೆಯನ್ನ ನೀಡಿರುವಂತದ್ದು. ಎಲ್ಲ ಒಂದು ಕಡೆಯಲ್ಲಿ ಆ ಕುಟುಂಬಕ್ಕೆ ಪರಿಹಾರವನ್ನ ಯಾರು ನೀಡ್ತಾರೆ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವ ಆಗಿರುವಂತದ್ದು. ಪ್ರಮುಖವಾಗಿ ಚಾಲಕ ಮೇಲಿನಿರುವಂತಹ ಸಿಟ್ಟಿಗೆ ಆ ಕಂಡಕ್ಟರ್ ಈ ರೀತಿಯಾಗಿ ಮಾಡಿರುವಂತದ್ದು ಇಷ್ಟು ಜೀವಗಳಿಗೆ ಅಂತ ಹೇಳಿದ್ರೆ ಅಲ್ಲಿ ಅನೇಕ ಜನರಿಗೆ ಗಾಯ ಆಗಿದೆ, ಒಂದು ಚಿಕ್ಕ ಮಗು ಇರ್ಬೋದು.
ಎಸ್ ಚರಣ್, ಜೊತೆಯಲ್ಲಿ ಈಗ ಮೃತಪಟ್ಟಿರುವಂತ ಮಹಿಳೆ ಕುಟುಂಬ ಏನ್ ಹೇಳ್ತಿದೆ? ಅವ್ರೇನಾದ್ರೂ ಈಗ ಪರಿಹಾರಕ್ಕೆ ಆಗ್ರಹಿಸ್ತಿದ್ದಾರಾ? ಅವ್ರೇನ್ ಹೇಳ್ತಿದ್ದಾರೆ? ಜೊತೆಲಿ ಆ ಕ್ಯಾಂಟೀನಲ್ಲಿ ಎಷ್ಟು ಜನ ಇದ್ರು? ಇವ್ರ ಮೇಲೆ ಕ್ರಮ ಯಾರು ತೆಗೆದುಕೊಳ್ತಾರೆ? ಬಿ ಎಂ ಟಿ ಸಿ ಏನಾದ್ರೂ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ಯಾ?
ಎಸ್ ಅಖಿಲೇಶ, ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೃತರ ಕುಟುಂಬ ಏನಿದೆ, ಮೃತ ಸುಮಳ ಕುಟುಂಬದವರು ಹೇಳ್ತಾ ಇರುವಂತದ್ದು ಇದು ಅಪಘಾತ ಅಲ್ಲ, ಇದೊಂದು ಕೊಲೆ ಅನ್ನುವಂತಹ ರೀತಿ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರ ಪಾಡಿಗೆ ಅವರು ತಿಂಡಿಯನ್ನ ಖರೀದಿ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಏಕಾಏಕಿಯಾಗಿ ಬಂದು ಬಸ್ ಗುದ್ದಿರುವಂತದ್ದು. ಆ ಒಂದು ಗುದ್ದಿದ ರಭಸಕ್ಕೆ ಆಕೆ ಕ್ಯಾಂಟೀನ್ ನ ಗೋಡೆ ಏನಿದೆ ಆ ಒಂದು ಗೋಡೆ ಕೂಡ ಕುಸಿದು ಆ ಗೋಡೆಯ ಕೆಳಗೆ ಸಿಲುಕು ಹಾಕೊಂಡಿದ್ದಂಥದ್ದು. ಮತ್ತೆ ಈಗ ಅವರು ಪರಿಹಾರಕ್ಕೆ ಕೂಡ ಒತ್ತಾಯವನ್ನು ಮಾಡ್ತಾ ಇರುವಂತದ್ದು.
ಅಯ್ಯಯ್ಯೋ.
ಯಾಕಂತ ಹೇಳಿದ್ರೆ ಆ ಅವರ ಊರಿಂದ ಮದ್ದೂರಿನಿಂದ ಇವರು ಇಲ್ಲಿ ಕೆಲಸಕ್ಕೆ ಬಂದಿರ್ತಾರೆ. ಅಂತ ಸಂದರ್ಭದಲ್ಲಿ ಕುಟುಂಬವನ್ನ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಇರುತ್ತೆ. ಒಬ್ರು ತಮ್ಮ ಇರ್ತಾರೆ, ಮತ್ತೆ ತಾಯಿ ತಂದೆಯನ್ನ ಇವರೇ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಇರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆ ಆದಾಗ ಬಿ ಎಂ ಟಿ ಸಿ ಇದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ಕುಟುಂಬಸ್ಥರು ಆಗ್ರಹಿಸ್ತಿರುವಂತದ್ದು. ಆದ್ರೆ ಬಿ ಎಂ ಟಿ ಸಿಯ ವಾದ ಏನಪ್ಪಾ ಅಂತ ಹೇಳಿದ್ರೆ ಇದು ಗುತ್ತಿಗೆ ಆಧಾರದ ಮೇಲೆ ಪಡೆದಂತಹ ಗಾಡಿಗಳು, ಮತ್ತೆ ಈ ಚಾಲಕರು ಮತ್ತೆ ನಿರ್ವಾಹಕರು ನಮ್ಮ ಕಂಟ್ರೋಲ್ಗೆ ಬರೋದಿಲ್ಲ ಅನ್ನೋ ಮಾತನ್ನ ಆಡುವಂಥದ್ದು.
ಎಸ್
ಆದ್ರೆ ಈಗ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು, ಆ ಇಬ್ಬರು ಚಾಲಕರು ಏನ್ ಮತ್ತೆ ನಿರ್ವಾಹಕರು ಏನಿದ್ದಾರೆ ಅವರನ್ನ ಕೆಲಸದಿಂದ ಅಮಾನತು ಮಾಡುವಂತಹ ಕೆಲಸ ಆಗಿದೆ. ಆದ್ರೆ ಪರಿಹಾರದ ಬಗ್ಗೆ ಇನ್ನೂ ಕೂಡ ಬಿ ಎಂ ಟಿ ಸಿ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ನೀಡಿಲ್ಲ ಅಖಿಲೇಶ್.
ಓಕೆ ಎಸ್ ಧನ್ಯವಾದಗಳು ಚರಣ್ ತಮ್ಮೆಲ್ಲ ಮಾಹಿತಿಗೆ. ಕೊಲೆ ಕೇಸ್ನಲ್ಲಿ ಬಿಜೆಪಿಯ ಶಾಸಕ ಭೈರತಿ ಬಸವರಾಜ್ ಅವರು ಅರೆಸ್ಟ್ ಆಗ್ತಾರ? ವಿಚಾರಣೆಯ ಬಳಿಕ ಅರೆಸ್ಟ್ ಮಾಡ್ತಾರ ಅವರನ್ನ ಪೊಲೀಸರು? biklu shiva murder ಕೇಸ್ನಲ್ಲಿ ಭೈರತಿಗೆ ಖಾಕಿ ಡ್ರಿಲ್ ಜೋರಾಗಿದೆ ಈಗ. rowdy sheeter biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಶಾಸಕ ಭೈರತಿ ಬಸವರಾಜ್ ಅವರನ್ನ ವಶಕ್ಕೆ ಪಡ್ಕೊಂತಾರ ಪೊಲೀಸರು? ವಿಚಾರಣೆ ಆದ್ಮೇಲೆ ಪೊಲೀಸರು ಅವರನ್ನ ಅರೆಸ್ಟ್ ಮಾಡ್ತಾರ? ಪ್ರಕರಣದ ಎ ಫೈವ್ ಆರೋಪಿ ಆಗಿದ್ದಾರೆ. biklu shiva murder ಕೇಸ್ನಲ್ಲಿ ಭೈರತಿಗೆ ಖಾಕಿ ವಿಚಾರಣೆ ಜೋರಾಗ್ತಿದೆ, ಫುಲ್ ಡ್ರಿಲ್ ಈಗ. ನಿಮಗೆ ಜಗದೀಶ್ ಅಲಿಯಾಸ್ ಜಗ್ಗನ ಪರಿಚಯ ಇದೆಯಾ ಅನ್ನೋದ ಕೇಳ್ತಾರೆ. ಯಾವಾಗಿನಿಂದ ನಿಮಗೂ ಮತ್ತು ಈ ಜಗ್ಗನಿಗೆ ಪರಿಚಯ? ಜಗದೀಶ್ ಈ ಪ್ರಕರಣದ ಎ ಒನ್, ಇಬ್ಬರ ನಡುವೆ ಇರುವಂತ ವ್ಯವಹಾರ ಏನು? ನಿಮ್ಗೆ ಏನೇನು ಗೊತ್ತಾ ಆತನ ಬಗ್ಗೆ? ಜಗ್ಗ ನಿಮಗೆ ರಾಜಕೀಯವಾಗಿ ಪರಿಚಯನ ಇಲ್ವಾ ಅಥವಾ ವೈಯಕ್ತಿಕವಾಗಿ ಪರಿಚಯನ ಅನ್ನೋದ ಕೇಳ್ತಾರೆ. ನೀವು ಮತ್ತು ಜಗ್ಗ ನಿರಂತರವಾಗಿ ಸಂಪರ್ಕದಲ್ಲಿದ್ದೀರಾ? ಏನ್ ಕಾಂಟ್ಯಾಕ್ಟ್ ನಿಮ್ದು? Phone call, location, meeting points, photo, video, ಖಾಸಗಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರುವಂತ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ನೀವು ರಿಯಲ್ ಎಸ್ಟೇಟ್ ಉದ್ಯಮವನ್ನ ಮಾಡ್ತೀರಾ? ಜಗ್ಗನ ಜೊತೆ ನಿಮಗೆ ರಿಯಲ್ ಎಸ್ಟೇಟ್ ಉದ್ಯಮದ ಸಹಭಾಗತ್ವ ಇದೆಯಾ ಅನ್ನೋದಾಗಿ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ ಸುರಿಮಳೆ. ಹತ್ಯೆಗೂ ಮೊದಲು ಜಗ್ಗ ನೀವು ಭೇಟಿಯಾಗಿದ್ದು ಯಾವಾಗ, ಯಾಕಾಗಿ ಭೇಟಿ ಆಗಿದ್ರಿ, ಎಲ್ಲಿ ಭೇಟಿ ಆಗಿದ್ರಿ? ಹೀಗೆ ಭೈರತಿ ಬಸವರಾಜ್ಗೆ ಪೊಲೀಸರು ಸಾಲು ಸಾಲು ಪ್ರಶ್ನೆಯನ್ನ ಕೇಳ್ತಿದ್ದಾರೆ.
ವಿಚಾರಣೆ ಮಾಡಿ ನೋಟಿಸ್ ಕೊಟ್ಟು ಕಳಿಸುವಂತ ಒಂದು ಕಡೆ ಸಾಧ್ಯತೆ ಕೂಡ ಇದೆ. ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿರೋದಕ್ಕೆ ಸಾಕ್ಷಿ ಇಲ್ಲ. ಹೀಗಾಗಿ ವಿಚಾರಣೆಗೆ ಹಾಜರಾಗಿದ್ರು. ವಿಚಾರಣೆಯನ್ನ ಒಂದಾದ್ಮೇಲೆ ಒಂದು ಪ್ರಶ್ನೆ ಮಾಡ್ತಾ ಇದ್ರು. ಯಾಕಂದ್ರೆ ಭೀಕರವಾಗಿ ರೌಡಿ ಶೀಟರ್ ಹತ್ಯೆ ಆಗಿದೆ. ಜೊತೆಯಲ್ಲಿ ಪ್ರಕರಣದಲ್ಲಿ ಎಫ್ I ಆಗಿದ್ದಾರೆ ಮಾಜಿ ಸಚಿವರು, ಹಾಲಿ ಶಾಸಕರು ಭೈರತಿ ಬಸವರಾಜ್ ಅವರು. ಈಗಾದ್ಮೇಲೆ ಅರೆಸ್ಟ್ ಆಗ್ತಾರಾ ಅನ್ನುವಂತ ಪ್ರಶ್ನೆ ಈಗ ಗಾಢವಾಗಿ ಕಾಡ್ತಾ ಇದೆ. ಯಾಕಂದ್ರೆ ಪ್ರಕರಣದ ಎ ಒನ್ ಜೊತೆ ಅವ್ರು ಇರುವಂತ ಫೋಟೋ ಇತ್ತು, ಬೆಂಬಲಿಗ ಅಂತ ಕರೆಸ್ಕೊಳ್ತಾನೆ. ಮತ್ತೊಂದ್ ಕಡೆಯಲ್ಲಿ ಈಗ ಬಹಳ ಪ್ರಮುಖವಾಗಿ ಏನು ಲಿಂಕ್ ಇದೆ ಅನ್ನುವಂಥ ವಿಚಾರಕ್ಕೆ ನೇರವಾಗಿ ಭಾಗಿಯಾಗಿರೋದಕ್ಕೆ ಸಾಕ್ಷಿ ಇಲ್ಲ. ಕುಮ್ಮಕ್ಕನ್ನ ಕೊಟ್ಟಿದ್ದಾರೆ ಆತ ಅವರ ಬೆಂಬಲಿಗರು ಅನ್ನುವಂಥ ಮಾತಿದೆ. ಹೀಗಾಗಿ ಹತ್ಯೆಯ ಪ್ರಮುಖ ಆರೋಪಿಯ ಬಂಧನ ಆಗಿಲ್ಲ. ಜೊತೆಗೆ ಪ್ರಮುಖ ಆರೋಪಿ ಕೂಡ ಕೊಲೆ ವೇಳೆ ಘಟನಾ ಸ್ಥಳದಲ್ಲಿ ಇಲ್ಲ. ಯಾರು? ಎ ಒನ್ ಆಗಿರುವಂತ ಜಗದೀಶ್. ಆತ ಘಟನಾ ಸಂದರ್ಭದಲ್ಲಿ ಕಿರಣ್ ಮತ್ತು ಇತರ ಸಹಚರ ಯಾರ್ಯಾರಿದ್ದಾರೆ ಈ ಪ್ರಕರಣದಲ್ಲಿ ಆತರ ಇರ್ತಾರೆ ವಿನಃ ಜಗದೀಶ್ ಇರಲ್ಲ. ಆತ ಎಸ್ಕೇಪ್ ಆಗಿರ್ತಾನೆ. ಪ್ಲಾನ್ ಕೊಟ್ಟು ಆತ ಹೋಗಿದ್ದಾನೆ ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ಈಗ ಹೆಂಡತಿ ಮಕ್ಕಳ ಜೊತೆ ಊರು ಬಿಟ್ಟಿದ್ದಾನೆ ಜಗ ಜಗದೀಶ್. ಮೊದಲು ಜಗ್ಗ ಕೊಲೆಯಲ್ಲಿ ಭಾಗಿಯಾಗಿರೋದಕ್ಕೆ ಸಾಕ್ಷಿಯನ್ನ ಕಲೆ ಹಾಕಬೇಕು. ಬಳಿಕ ಭೈರತಿ ಬಸವರಾಜ್ ಹಾಗೂ ಜಗ್ಗನ ನಂಟಿನ ಬಗ್ಗೆ ಸಾಕ್ಷಿಗಳನ್ನ ಕಲೆ ಹಾಕುವಂತ ಕೆಲಸ ಆಗ್ಬೇಕು. ಆದ್ರೆ ಸದ್ಯ ಪೊಲೀಸರ ಬಳಿ ನೇರವಾಗಿ ಇವರು ಭಾಗಿಯಾಗಿದ್ದಾರೆ, ಇವರೇ ಹೌದು ಅಲ್ಲಿದ್ರು, ಇವ್ರಿಗೆ ಕಾಂಟ್ಯಾಕ್ಟ್ ಇತ್ತು, ಇವರು ಕುಮ್ಮಕ್ಕು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷಿ ಇಲ್ಲ, ನೇರವಾಗಿ ಬೇಕಾಗಿರೋದು. ಒಟ್ನಲ್ಲಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಾರೆ, ವಿಚಾರಣೆ ಸಾಗ್ತಾ ಇದೆ. ಹೆಂಗ ಕನೆಕ್ಷನ್ನು, ರಿಯಲ್ ಎಸ್ಟೇಟ್ ಉದ್ಯಮ ನೀವು ಮಾಡ್ತಾ ಇದ್ರಾ, ಎಲ್ಲಿ ಮೀಟ್ ಆಗ್ತಿದ್ರಿ, ರಾಜಕೀಯವಾಗಿ ಪರಿಚಯನ ಅಥವಾ ವೈಯಕ್ತಿಕವಾಗಿ ಲಿಂಕ್ ಇತ್ತಾ, ಇದಕ್ಕೂ ಮುನ್ನ ಯಾವಾಗ ಭೇಟಿ ಆಗಿದ್ರಿ? ಮತ್ತೊಂದ್ ಕಡೆ ಫೋಟೋಸ್ಗಳಿತ್ತು, ಈಗಾಗಲೇ ಅನೇಕ ಫೋಟೋಸ್ಗಳು ಸಿಕ್ಕಿತ್ತು. ಕೆಲ ಕಾರ್ಯಕ್ರಮದಲ್ಲಿ ಜೊತೆಯಲ್ಲಿ ವೇದಿಕೆ ಹಂಚ್ಕೊಂಡಿರೋದು, ಬೇರೆ ಬೇರೆ ಕಡೆ ಹೋದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಇದ್ದಿದ್ದು, ಇವೆಲ್ಲವೂ ಇತ್ತು. ಈ ನಿಟ್ಟಿನಲ್ಲಿ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ ಪೊಲೀಸರು. ಫುಲ್ ಡ್ರಿಲ್ಲು. ಫೋನ್ ಕಾಲ್ ಯಾವಾಗ ಹೋಗಿತ್ತು, ಯಾವ ಲೊಕೇಶನ್ ಮೀಟಿಂಗ್ ಆಗಿ ಮಾಡ್ತಿದ್ರಿ, ರಿಯಲ್ ಎಸ್ಟೇಟ್ ಉದ್ಯಮ ಆ ಭಾಗದಲ್ಲಿ ದೊಡ್ಡ ಮಟ್ಟಕ್ಕೆ ಕೇಳಿ ಬರ್ತೀರಿ. ಯಾಕಂದ್ರೆ ಈ ಕೊಲೆ ಆಗಿರೋದೇ ಒಂದು ಜಮೀನ್ ವಿಚಾರ, ಪ್ರಾಪರ್ಟಿ ಸಂಬಂಧಕ್ಕೆ. ಈ ಹಿಂದೆನೆ ಫೆಬ್ರವರಿ ಸಂದರ್ಭದಲ್ಲೇ ವಾರ್ನಿಂಗ್ ಅನ್ನ ಕೊಡ್ಲಾಗುತ್ತೆ ಆರೋಪಿ ಕಿರಣ್ ಮತ್ತು ಈ ಯಾರಿದಾನಲ್ಲ ಈ ಕಿರಣ್, ಈತ ಪ್ರಕರಣದ ಎ ಒನ್ ಆಗಿರುವಂತ ಜಗ್ಗನ ಬಾಮೈದ. ಆತ ವಾರ್ನಿಂಗ್ ಕೊಟ್ಟಿರ್ತಾನೆ, ಒಂದು ಪ್ರಾಪರ್ಟಿ ವಿಚಾರಕ್ಕೆ ಜಗಳ ಆಗಿರುತ್ತೆ. ಆ ಸಂದರ್ಭದಲ್ಲೇ ಕೊಲೆಯಾಗಿರುವಂತ biklu shiva case ಕೊಟ್ಟಿರ್ತಾರೆ. ಈ ರೀತಿಯಾಗಿ ಬೆದರಿಕೆ ಹಾಕ್ತಿದ್ದಾರೆ, ವಿಡಿಯೋ ಸಮೇತವಾಗಿ ಪೊಲೀಸರು ಮುಂದಿಟ್ಟಿರ್ತಾರೆ. ನನಗೆ ಬೆದರಿಕೆ ಇದೆ, ಜೀವ ಬೆದರಿಕೆ ಇದೆ, ನೋಡಿ ಹಿಂಗಿಂಗ್ ಆಗ್ತಾ ಇದೆ ಅನ್ನೋದಾಗಿ. ಅದಾಗಿ ಕೆಲವೇ ಕೆಲವು ತಿಂಗಳಲ್ಲಿ ಈಗ ಹತ್ಯೆ ಆಗಿದೆ. ಅದು ಕೂಡ ನಟ್ಟ ನಡು ರಸ್ತೆಯಲ್ಲೇ ಅತ್ಯಂತ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಇದೇ ಪ್ರಕರಣದಲ್ಲಿ ಭೈರತಿ ಬಸವರಾಜ್ ಅವರು ಎಫ್ಐಆರ್ ಅಲ್ಲಿ ಎಫ್ I ಆಗಿದ್ದಾರೆ. ಹೀಗಾಗಿ ಅವ್ರನ್ನ ನೋಟಿಸ್ ಕೊಟ್ಟು ಪೊಲೀಸರು ವಿಚಾರಣೆಗೆ ಕರೆಸ್ಕೊಂಡು ವಿಚಾರಣೆ ಸಂದರ್ಭದಲ್ಲಿ ನಿಮ್ಗೆ ಹೆಂಗ ಕಾಂಟ್ಯಾಕ್ಟ್ ಇದೆ, ಯಾವ ರೀತಿಯಾದಂಥ ಲಿಂಕ್ ಇದೆ, ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ರಾ, ಅದು ರಾಜಕೀಯವಾಗಿನಾ ಅಥವಾ ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಇತ್ತಾ, ಅಥವಾ ನೀವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರ ರಿಯಲ್ ಎಸ್ಟೇಟ್ ಅಲ್ಲಿ, ಏನೇನು ವ್ಯವಹಾರಗಳಾಗಿತ್ತು, ಲಾಸ್ಟ್ ಟೈಮ್ ಯಾವಾಗ ನೀವು ಅವ್ರನ್ನ ಮೀಟ್ ಮಾಡಿದ್ರಿ, ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಈ ಮೂಲಕವಾಗಿ ಈಗ ಅರೆಸ್ಟ್ ಆಗ್ತಾರಾ, ವಶಕ್ಕೆ ಪಡ್ಕೊಂತಾರಾ, ಶಾಸಕರು ಅರೆಸ್ಟ್ ಆಗ್ಬಿಡ್ತಾರಾ ಅನ್ನೋ ಪ್ರಶ್ನೆಗೆ ಈಗ ನೇರವಾಗಿ ಈ ಕೊಲೆ ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ದಾರೆ ಇದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷಿ ಈ ಸಂದರ್ಭದಲ್ಲಿ ಈ ಪ್ರಾಥಮಿಕ ತನಿಖಾ ಹಂತದಲ್ಲಿ ಇಲ್ಲ. ಮತ್ತೊಂದು ಕಡೆಯಲ್ಲಿ ಪ್ರಕರಣದ ಎ ಒನ್ ಇನ್ನೂ ಕೂಡ ಸಿಕ್ಕಿಲ್ಲ. ನೋಡ ಪೊಲೀಸರು ಏನ್ ಮಾಡ್ತಾರೆ, ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ. ಇನ್ನು rowdy sheeter biklu shiva murder ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ದೇವರಾಜ್ ಅವರ ಕಾರ್ಯವೈಖರಿಗೆ ಕಮಿಷನರ್ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಈಗ ಮೆಚ್ಚುಗೆಯನ್ನ ಹೊರಗಾಕಿದ್ದಾರೆ. ಇನ್ನು biklu shiva ಮರ್ಡರ್ ಪ್ರಕರಣವನ್ನ ಹ್ಯಾಂಡಲ್ ಮಾಡಿರುವಂತಹ ರೀತಿ ಜೊತೆಲಿ ಆ ಕಾರ್ಯವೈಖರಿಯ ಬಗ್ಗೆ ಡಿಸಿಪಿ ದೇವರಾಜ್ ಅವರ ಕೆಲಸಕ್ಕೆ ಕಮಿಷನರ್ ಅವರು ಪ್ರಶಂಸೆಯನ್ನ ಹೊರಗಾಕಿದ್ದಾರೆ. ಪೊಲೀಸ್ ಕಮಿಷನರ್ ಆಗಿರುವಂತಹ ಸೀಮಂತ್ ಸಿಂಗ್ ಅವರು ಈ ಪ್ರಕರಣವನ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಿದ್ರಲ್ಲ, ಈ ವಿಚಾರವಾಗಿ ಮೆಚ್ಚುಗೆಯನ್ನ ಹೊರಗಾಕಿದ್ದಾರೆ. ಪೂರ್ವ ವಿಭಾಗದ ಡಿಸಿಪಿ ಕಾರ್ಯಕ್ಕೆ ಕಮಿಷನರ್ ಅವರು ಪ್ರಶಂಸೆ ಹೊರಗಾಕಿದ್ದಾರೆ. ಪ್ರಕರಣವನ್ನ ಹ್ಯಾಂಡಲ್ ಮಾಡಿದ್ದು ಮುಲಾಜಿಲ್ಲದೆ ಖಡಕ್ಕಾಗಿ ಕ್ರಮವನ್ನ ತೆಗೆದುಕೊಂಡಿರುತ್ತಾರೆ. ಡಿಸಿಪಿ ದೇವರಾಜ್ ಅವರ ಕಾರ್ಯವೈಖರಿಗೆ ಕಮಿಷನರ್ ಅವರು ಪ್ರಶಂಸೆ ಹೊರಗಾಕಿದ್ದಾರೆ. ಅದು ಕೂಡ ಯಾಕಂದ್ರೆ ಈ ಪ್ರಕರಣ ಯಾವಾಗ ಆಯ್ತಲ್ಲ ಆ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಷ್ಟರಲ್ಲಿ ಅರೆಸ್ಟ್ ಮಾಡ್ತಾರೆ ಆರೋಪಿಗಳನ್ನ ಮುಲಾಜಿಲ್ದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಎಫ್ I R ನಲ್ಲಿ ಶಾಸಕರ ಹೆಸರು ಕೂಡ ಉಲ್ಲೇಖ ಆಗುತ್ತೆ. ಒಂದು ರೀತಿಯಾದಂತಹ ಹೈ ಪ್ರೊಫೈಲ್ ಕೇಸ್ ಇದು. ಮಾಜಿ ಸಚಿವರು, ಶಾಸಕರು ಯಾವ ಒತ್ತಡಕ್ಕೂ ಕೂಡ ಮಣಿಯದೆ ದಿಢೀರಂತ ಪ್ರಕರಣವನ್ನ ಕೈಗೆತ್ತಿಕೊಂಡು ಭೇದಿಸುವಲ್ಲೇ ಯಶಸ್ವಿ ಆಗ್ತಾರೆ. ಒಂದ್ ಕಡೆಯಲ್ಲಿ ಈಗಾಗಲೇ ಶಾಸಕರ ವಿಚಾರಣೆ ಕೂಡ ಸಾಗ್ತಿರುವಂಥದ್ದು. ಈ ನಿಟ್ಟಿನಲ್ಲಿ ಸದ್ಯ ಡಿಸಿಪಿ ಅವರ ಕಾರ್ಯವೈಖರಿಗೆ ಕಮಿಷನರ್ ಅವರು ಪ್ರಶಂಸೆಯನ್ನ ಹೊರಗಾಕಿದ್ದಾರೆ. ಕೇಸನ್ನ ಹ್ಯಾಂಡಲ್ ಮಾಡಿದ್ದು, ಆರೋಪಿಗಳನ್ನ ವಶಕ್ಕೆ ಪಡೆಯೋ ರೀತಿ ಇರ್ಬೋದು, ಹೆಂಗ್ ಕಾಂಟ್ಯಾಕ್ಟ್ ಇದೆ, ಏನಿದೆ, ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ಒಂದಿಷ್ಟು ಒತ್ತಡಗಳು ಸಾಮಾನ್ಯವಾಗಿ ಬರುತ್ತೆ. ಹಾಗಾಗಿ ಈ ಪ್ರಕರಣವನ್ನ ಹ್ಯಾಂಡಲ್ ಮಾಡಿರುವಂಥ ವಿಚಾರಕ್ಕೆ ಪ್ರಶಂಸೆಗಳು ಬರ್ತಾ ಇದೆ. ಹೀಗಾಗಿನೇ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು, ಯಾಕಂದ್ರೆ ಮುಲಾಜಿಲ್ದೆ ಖಡಕ್ಕಾಗಿ ಕೇಸ್ ಹ್ಯಾಂಡಲ್ ಮಾಡಿದಿರಿ, ಯಾಕಂದ್ರೆ ಕೊಲೆ ನಡೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾರೆ. ಪ್ರಕರಣದ ಕಿರಣ್ ಅಂಡ್ ಗ್ಯಾಂಗ್ ಅನ್ನ ಬಂಧಿಸಿದ್ದಾರೆ ಡಿಸಿಪಿ. ಹೀಗಾಗಿನೇ ಡಿಸಿಪಿ ದೇವರಾಜ್ ಅಂಡ್ ಟೀಮ್ಗೆ ಅಭಿನಂದನೆ ಸಲ್ಲಿಸ್ತಾ ಕೇಸ್ ಬಗ್ಗೆ ಒಂದಿಷ್ಟು ಮೆಚ್ಚುಗೆಯ ಮಾತಾಡಿದ್ರಂತೆ. ಆರೋಪಿಗಳು ಎಸ್ಕೇಪ್ ಆಗದಂತೆ ಪ್ಲಾನ್ ಮಾಡಿದ್ರು ದೇವರಾಜ್ ಅವರು. ಕೊಲೆ ಕೇಸ್ನಲ್ಲಿ ಎಷ್ಟೇ ಒತ್ತಡ ಇದ್ರೂ ಕೂಡ ಬೈರತಿ ಬಸವರಾಜ್ ಅವರ ಮೇಲೆ ಎಫ್ಐಆರ್ ಆಗಿದೆ. ಪ್ರಮುಖ ಆರೋಪಿ ಕಿರಣ್ ಬಂಧಿಸಿ ವಿಚಾರಣೆ ಮಾಡಿದ್ದಾರೆ. ಹೀಗಾಗಿ ಪೂರ್ವ ವಿಭಾಗದ ಡಿಸಿಪಿ ಕಾರ್ಯಕ್ಕೆ ಕಮಿಷನರ್ ಅವರು ಮೆಚ್ಚುಗೆಯನ್ನ ಹೊರಗಾಕಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ನೀಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಲಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ನೇತ್ರಾವತಿ ತೀರ, ನೆತ್ತರ ಕೋಡಿ, ಸಾವು ಸಾವು ಸಾವು, ಪಾಪಿಗಳ ಹಾರಾಟ, ಅಮಾಯಕರ ಚೀರಾಟ. ಆ ವ್ಯಕ್ತಿ, ಆ ಸತ್ಯ ಆ ನೆಲದಲ್ಲೇ ಹೇಳೇ ಬಿಟ್ರ. ಮುಂದೆ ಆ ವ್ಯಕ್ತಿಗಳಿಗೆ ಉಳಿಗಾಲವೇ ಇಲ್ವಾ? ಯಾವ ಚಾನೆಲ್ ಹೇಳದ ರೌದ್ರ ರಣರುಧೀರ ಸತ್ಯದ ಕಥೆ ವೀಕ್ಷಿಸಿ ನೇತ್ರಾವತಿ ಫೈಲ್ಸ್ ಚಾಪ್ಟರ್ ಟು ಸಂಜೆ ಆರು ಗಂಟೆಗೆ.
Welcome back. Prabhu Chavan ಮಗನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಡಲಾಗಿದೆ. ಕುಟುಂಬಸ್ಥರ ದೂರಿನ ಬಗ್ಗೆ ಈಗ ನಾಗಲಕ್ಷ್ಮಿ ಚೌಧರಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಪ್ರಭು ಚೌಹಾಣ ಮಗನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಕುಟುಂಬಸ್ಥರ ದೂರಿನ ಬಗ್ಗೆ ನಾಗಲಕ್ಷ್ಮಿ ಚೌಧರಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕುಟುಂಬಸ್ಥರು ನಡೆದಂತ ಘಟನೆ ಬಗ್ಗೆ ಹೇಳ್ಕೊಂಡಿದ್ದಾರೆ. ಕುಟುಂಬಸ್ಥರು ತುಂಬಾ ಭಯ ಪಟ್ಟಿದ್ದಾರೆ, ಅವರಿಗೆ ರಕ್ಷಣೆಯನ್ನ ಕೊಡಬೇಕು. ಕುಟುಂಬಸ್ಥರಿಗೆ ಧೈರ್ಯವನ್ನ ಹೇಳಿದ್ದೇನೆ, ಅವ್ರ ಜೊತೆ ಇಲಾಖೆ ಇರುತ್ತೆ. ಇನ್ನು ಪೊಲೀಸ್ ರಕ್ಷಣೆಯನ್ನ ಕೊಡೋದಕ್ಕೆ ಬೀದರ್ ಎಸ್ಪಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಈ ರೀತಿಯಾಗಿ ಗ್ಯಾರಂಟಿ ನ್ಯೂಸ್ಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ಸಂತ್ರಸ್ತ ಕುಟುಂಬ ಏನಿದೆ ಈ ರೀತಿಯಾಗಿ ಆಗಿತ್ತು, ಅವೆಲ್ಲ ವಿಚಾರವನ್ನ ಉಲ್ಲೇಖ ಮಾಡಿ ದೂರು ಕೊಟ್ಟಿದ್ರು. ಸದ್ಯ ಆ ಬಗ್ಗೆ ನಾಗಲಕ್ಷ್ಮಿ ಚೌಧರಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ತಂದೆ, ಅವರ ಅಣ್ಣ ಮತ್ತು ಆ ಮಗಳು ಅಷ್ಟು ಜನ ಬಂದಿದ್ದರು. ಮತ್ತು ನನ್ನನ್ನು ಭೇಟಿಯಾದರು, ಮತ್ತು ಹಲ್ಲೆ ಮಾಡಿದಂಥ ಚಿತ್ರಗಳನ್ನೆಲ್ಲ ತೋರಿಸಿದರು. ಮತ್ತು ಆ ಹೆಣ್ಣು ಮಗಳು ಹೇಗೆಲ್ಲ ಎಂಗೇಜ್ಮೆಂಟ್ ನಂತರ ಯಾವ ಥರ ಅವ್ರ ಸಂಬಂಧಗಳಿತ್ತು, ಕಡೆಗೆ ಏನೆಲ್ಲ ಆಯಿತು ಅಂತ ನನಗೆ ಹೇಳ್ತಾಯಿದ್ರು. ಮತ್ತು ಜೀವದ ಬೆದರಿಕೆ ಇದೆ ನಮಗೆ ಅಂತಲೂ ಸಹ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಎಸ್ ಪಿ ಅವ್ರಿಗೆ ನಿನ್ನೆನೇ ನಾನು ಮಾತಾಡಿದ್ದೆ. ಸೊ ಇವರು ಹೋಗಿರಲಿಲ್ಲ, ಎಲ್ಲೋ ಒಂದು ಕಡೆ ಭಯ ಆಗ್ತಾಯಿತ್ತು ಅನಿಸುತ್ತೆ. ಸೊ ಇವತ್ತು ನಾನು ಎಸ್ ಪಿ ಅವ್ರಿಗೆ ಡೈರೆಕ್ಟ್, ನಾವು ಆಲ್ರೆಡಿ ಲೆಟ್ರು, ನಾನು ಯಾವತ್ತು ನಮಗೆ ನಾನಿರಲಿ ಇಲ್ಲದೆ ಹೋಗಲಿ ಆಫೀಸಲ್ಲಿ ಯಾವುದೇ ಒಂದು ಕಂಪ್ಲೇಂಟ್ ಬರೆದ್ರು ನಾವು ಇಮಿಡಿಯೇಟ್ಲಿ ಆ್ಯಕ್ಟ್ ಮಾಡ್ತೀವಿ. ಸೊ ಆಲ್ರೆಡಿ ನಾನು ಎಸ್ ಪಿ ಅವ್ರ ಜೊತೆ ಮಾತಾಡಿದ್ದೆ, ಮೇಡಮ್ ಅವ್ರು ಬರಲಿ, ನಾನು ಇದನ್ನು ಎಲ್ಲ ಎಫ್ ಐ ಆರ್ ಎಲ್ಲ ಮಾಡ್ತೀನಿ ಅಂತ ಹೇಳಿದರು. ಸೊ ಈಗ ಅವ್ರ ಜೊತೆನೇ ಮಾತಾಡಿ, ಅವ್ರ ಪೇರೆಂಟ್ಸ್ ಮುಂದೆನೇ ನಾನು ಫೋನಲ್ಲಿ ಅವ್ರ ಜೊತೆನೇ ಮಾತಾಡಿಸಿ ಅವ್ರಿಗೆ ಸಂಪೂರ್ಣವಾದಂಥ ಒಂದು ಒಂದು ರಕ್ಷಣೆ, ಪೊಲೀಸ್ ರಕ್ಷಣೆ ಕೊಡಬೇಕು. ಯಾಕಂದರೆ ತುಂಬ ಭಯದಲ್ಲಿದ್ದಾರೆ. ಮತ್ತು ಅವ್ರು ಏನೆಲ್ಲ ಅವ್ರು ತೊಗೊಂಡು ಬಂದಿದ್ದಾರೆ ಎಲ್ಲ ಡೀಟೇಲ್ಸು ಅದೇ ಥರ ತನಿಖೆ ಆಗಬೇಕು, ತನಿಖೆಯ ನಂತರ ನಮಗೆ ವರದಿಯನ್ನು ಸಲ್ಲಿಸಬೇಕು ಅಂತ ಸಹ ನಾನು ಬೀದರ್ ಎಸ್ ಪಿ ಅವ್ರ ಜೊತೆ ಮಾತಾಡಿ ಅವ್ರ ಜೋಡಿನೂ ಮಾತಾಡಿಸಿ ಅವ್ರಿಗೆ ಒಂದು ಕಾನ್ಫಿಡೆನ್ಸ್, ಯಾಕಂದರೆ ಅವ್ರು ತುಂಬ ಭಯ ಬೀಳ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ಒಂದು ಕಾನ್ಫಿಡೆನ್ಸ್ ಬರೋ ಹಾಗೆ ಅವ್ರ ಜೊತೆ ಮಾತಾಡಿಸಿ ನಾನು ಕಳಿಸ್ಕೊಟ್ಟಿದ್ದೇನೆ. ಯಾವುದೇ ಒಂದು ಹೆಣ್ಣು ಮಗಳು ಪೊಲೀಸ್ ಕಟಕಟೆ ಹದ್ದಾಗ ಫಸ್ಟು ಆ ಹೆಣ್ಣು ಮಗಳಿಗೆ ನೀವು ನಂಬಿಕೆ.
ಮನೆಗೆ ಕಳ್ಳತನಕ್ಕೆ ಬಂದಿದ್ದಂತ ಕದೀಮರನ್ನ ಓಡಿಸಿದ್ದಾರೆ ವೀರನಾರಿ. ಬಾಗಲಕೋಟೆಯಲ್ಲಿ ಕದೀಮರಿಗೆ ಸಖತ್ ಮಾಂಜ ಬಿದ್ದಿದೆ. ಸಮಯ ಪ್ರಜ್ಞೆಯಿಂದ ಕದೀಮರನ್ನ ಓಡಿಸಿದ್ದಾರೆ ಮಹಿಳೆಯೋರ್ವರು.
ಬಾಗಲಕೋಟೆಯಲ್ಲಿ ಮನೆಗೆ ಕಳ್ಳತನಕ್ಕಂತ ಕದೀಮರು ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಸಮಯ ಪ್ರಜ್ಞೆಯಿಂದ ಕದೀಮರನ್ನ ಓಡಿಸಿದ್ದಾಳೆ ಮಹಿಳೆ. ಜಿರಳೆ ಸ್ಪ್ರೇ ಸಿಂಪಡಿಸಿ ಕಳ್ಳರನ್ನ ಓಡಿಸಿದ್ದಾರೆ ಮಹಿಳೆಯೋರ್ವರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಾಗಿರುವಂತಹ ಘಟನೆ ಇದು. ಜಮಖಂಡಿ ನಗರದ ಗೌತಮ್ ಬುದ್ಧ ಕಾಲೋನಿಯಲ್ಲಿರುವಂತಹ ಪೃಥ್ವಿ ಎಂಬಂತ ಮಹಿಳೆ, ಒಂಟಿ ಮಹಿಳೆ ಇರೋದನ್ನ ಗಮನಿಸ್ತಾರೆ ಈ ಕಳ್ಳರು. ಅದಾದ್ಮೇಲೆ ನೋಡ್ಕೊಂಡು ಮನೆಗೆ ನುಗ್ಗುತ್ತಾರೆ. ಮಧ್ಯಾಹ್ನವೇ ಮನೆಗೆ ಹೊಂಚು ಹಾಕ್ತಾರೆ ನೋಡಿ ಖತರ್ನಾಕ್ ಕಳ್ಳರು. ಮೊದಲು ಹಿಂದಿ ಭಾಷೆಯಲ್ಲಿ ಮಾತನ್ನ ಆರಂಭಿಸ್ತಾರಂತೆ ಈ ಕಳ್ಳರು. ಬಳಿಕ ಗಮನ ಬೇರೆಡೆ ಸೆಳೆದು ಸರಗಳ್ಳತನಕ್ಕೆ ಯತ್ನ ಮಾಡ್ತಾರೆ, ಕಿತ್ಕೊಂಡು ಓಡೋಣ ಅಂತ. ತಕ್ಷಣವೇ ಎಚ್ಚೆತ್ತಂತ ಮಹಿಳೆಯನ್ನೆಲ್ಲ ಪಕ್ಕದಲ್ಲೇ ಇತ್ತಂತೆ ಈ ಜಿರಳೆ ಸ್ಪ್ರೇ, ಅದನ್ನ ಸಿಂಪಡಿಸಿ ಮಹಿಳೆ ಯಾವಾಗ ಸ್ಪ್ರೇಯನ್ನ ಹೊಡ್ತಾರೆ ಆವಾಗ ಕಳ್ಳರು ಯಪ್ಪಪ್ಪ ಹಿಂಗಾಗ್ಬಿಡ್ತಲ್ಲ ಅಂತ ವಿಚಲಿತರಾಗಿ ತಕ್ಷಣವೇ ಕಾಲ್ ಕೀಳ್ತಾರೆ ಅಲ್ಲಿಂದ. ಸರಿ ನೋಡಿ, ನಿಜಕ್ಕೂ ಆ ಸಂದರ್ಭದಲ್ಲಿ ಯಾರಿಗಾದ್ರೂ ಭಯ ಆಗುತ್ತೆ. ಯಾರೋ ಕದೀಮರು ಬಂದಿರ್ತಾರೆ, ಸರಗಳ್ತನ ಮಾಡೋ ಪ್ಲಾನ್ ಮಾಡ್ತಿರ್ತಾರೆ, ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಕೂಡ ಒಂದಿಷ್ಟೇ ಆತಂಕ ಆಗತ್ತೆ. ಆಗ ಸಮಯ ಪ್ರಜ್ಞೆ ಎಷ್ಟು ಇಂಪಾರ್ಟೆಂಟ್ ನೋಡಿ. ಆ ಮಹಿಳೆ ಭಯ ಪಡ್ದೇನೆ ಆ ಕದೀಮ್ರಿಗೆ ಅಲ್ಲೇ ಇದ್ದಂತ ಈ ಜಿರಳೆ ಓಡಿಸೋ ಸ್ಪ್ರೇಯನ್ನ ಕಣ್ಣಿಗೆ ಹೊಡೆದು ಅವ್ರನ್ನ ಅಲ್ಲಿಂದ ಓಡಿಸಿದಾಳೆ. ನಿಜಕ್ಕೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು ಇವ್ರ ಬಗ್ಗೆ.
ತಂಗಿ ಹೇಳ್ರಿ, ಏನಾಯ್ತು ಇವತ್ತ ಬೆಳಗ್ಗೆ ಘಟನೆ?
ಬೆಳ್ಳುಳ್ಳಿ ಸೋಸ್ಬೇಕಂತ ಡೋರ್ ಲಾಕ್ ಆಗಿತ್ರಿ. ಅದನ್ನ ಒಂದೇ ಹೆಜ್ಜೆ ಇಟ್ಟೇನ್ರಿ ನಾ. ಹಿಂಗ ಹಿಂಗ ಡೋರ್ ಓಪನ್ ಮಾಡಿ ಹಿಂಗ ಒಂದ್ ಹೆಜ್ಜೆ ಹಿಂಗ್ ಮರ ಹಿಡ್ಕೊಂಡೇನ್ರಿ. ಇಲ್ಲೇ ನಿಂತಾನ್ರಿ ಅವ. ಇಲ್ಲಿ ಡಸ್ಟ್ಬಿನ್ ಅದರಿ. ಹಂಗ ಒಮ್ಮೆ ಸಡನ್ ಆಗಿ ಇಲ್ಲಿ ಕುತ್ತಿಗೆಗೆ ಕೈ ಹಾಕ್ಯಾನ್ರಿ. ಕೈ ಹಾಕಿ ಹಂಗ ಜ ಜಗ್ಗಿದಾರಿ, ಅದ್ ಬರ್ಲಿಲ್ಲ. ಹೊಳ್ಳಿ ಈ ಕಿವಿ ಕೈ ಹಾಕಿದ್ನಿ, ಆ ಕಿವಿದು ಬರ್ಲಿಲ್ರಿ ಅದು. ಆಮೇಲೆ ಹಂಗ ಜಕ್ಕೋತ ಕಂಪೌಂಡ್ ಹಾರ್ಬೇಕು, ಜಕ್ಕೊಂಡ್ ಹೋಗ್ಬೇಕು ಅನ್ನೋರಂಗ್ ಮಾಡ್ಯಾನ್ ಕಾಣ್ಸತ್ರಿ. ಹಂಗ್ ಮಾಡ್ಯಾನ. ನಾನು ಜಗ್ಗ್ಯಾನ ಒಂದ್ ಚೈನ್ ಹರಿತ್ರಿ, ಎರಡ್ ಚೈನ್ ಇದ್ವು, ಒಂದ್ ಚೈನ್ ಹರಿತ್ರಿ ಅದು. ಒಂದ್ ಚೈನ್ ಹರಿದ ತಕ್ಷಣ ಈ ಈ ಕೈಯಾಗ ನಾ ಹಿಂಗ್ ಸ್ಪ್ರೇ ತೊಗೊಂಡಿರಿ ಇದನ್ನ. ಇದ್ರ ಇಲ್ಲಿ ಇಲ್ಲಿ ಇದು ನನಗ್ ಇದು ವರ್ಕ್ ಆಗ್ಲಿಲ್ರಿ. ನಾನು ಈ ಚೈನ್ ಹಿಡಿದಿದ್ ಕೈ ಬಿಟ್ಟು ಈ ಕೈಯಾಗ ಹಿಡಿದ್ ಪೂರ್ತಿ ಅವ್ನ ಮುಖಕ್ ಹಿಂಗ್ ಹಾಕ್ಬಿಟ್ನಿ.
ಹಾ
ಪೂರ್ತಿ ಸ್ಪ್ರೇ ಮಾಡಿದ್ನಿ ಹಿಂಗ.
ಹಾ
ಅವಾಗ ಅವ ನನ್ ಕೈ ಬಿಟ್ನಿರಿ. ಒಂದ್ ಚೈನ್ ಹರಿದಿತ್ರಿ. ಅದೇನ್ ತುಣುಕ ಹಿಡ್ಕೊಂಡಿದ್ದೇನ್ ಹೋಗೇತೇನರಿ ಅದು. ಅದು ಹುಡುಕ್ಬೇಕ್ರಿ, ಏನ್ ಬಿದ್ದೈತೋ ಹೋಗೈತೋ ಗೊತ್ತಿಲ್ರಿ.
ಹೌದು, ಅದು ಸ್ಪ್ರೇ ಐತೆ. ಇವತ್ ನೀವು ಒಂದ್ ಅನಾಹುತ ತಪ್ಪಿದಂಗ ಐತ್ರಿ, ನೀವು ಭಯ ಪಟ್ರಿ ಅಂದಂಗ ಐತ್ರಿ ಒಂದಿಷ್ಟು.
ಹೌದ್ರಿ, ಈ ಸ್ಪ್ರೇನ ಇದಾಗೈತ್ ನೋಡ್ರಿ. ಹಾ ರೀ, ಸ್ಪ್ರೇ ಮಾಡತ್ರಿ. ಹ್ಞೂನ್ರಿ. ಅಯ್ಯೋ, ಒಂದ್ ತಾಸ್ ನಡ್ಗೇನ್ರಿ ನಾನ್, ಒಂದ್ ತಾಸ್ ನಡ್ಗೇನ್ರಿ.
ಹ್ಮ್ ಆಯ್ತು, ನೀವ್ ಹೇಳಿದ ತಕ್ಷಣ ನೀವ್ ಹೇಳಿದ ತಕ್ಷಣ ಪೊಲೀಸರು ಬಂದು ಆ, ಸ್ಪಂದನೆ ಮಾಡಿ ನಿಮ್ದೆಲ್ಲ.
ಹಾ ಹ್ಞೂನ್ರಿ, ಎಲ್ಲಾರು ಬರನ ಪೊಲೀಸ್ರು ಬಂದ್ರಿ ಎಲ್ಲಾರು ಒಂದ್.
ಹ್ಮ್.
ನಮ್ಮಲ್ಲಿ ಎರಡು ಗಂಟೆ ಸುಮಾರು ಬಂದರಿ ಅವರು. ಹನ್ನೆರಡು ಮೂವತ್ತು ಮೂವತ್ತೈದು ಗಂಟೆಗೆ ಮನೆ ಹಿಂದೆ ಅವ್ರು ಬಾಗಿಲ ತೆಗೆದು ಬಳ ಸ್ವಚ್ಛ ಮಾಡ್ಕೊಂತ ಬರೋದ್ರಾಗ ಬಾಗಿಲ ಬಾಜು ಯಾರೋ ನಿಂತ ಅವ್ರ ಕುತ್ತಿಗೆ ಕೈ ಹಾಕಿ ಚೈನ್ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ಯಾನ್ರಿ. ಇವ್ರು ಸಡನ್ ಆಗಿ ಎಚ್ಚೆತ್ತುಕೊಂಡು ಅದು ಕಂಪೌಂಡ್ ಮೇಲೆ ಇದ್ದಂಥ ಒಂದು ಜರಳಿಗೆ ಹೊಡೆಯುವಂಥ ಹಿಟ್ ಅಂತ ತಿಳ್ಕೊಂಡಿರ್ತಲ್ರಿ, ಅದನ್ನ ತಗೊಂಡು ಸಡನ್ ಆಗಿ ಅವ್ರ ಮುಖಕ್ಕೆ ಹೊಡೆದಾಗ ಆ ಮನುಷ್ಯ ಇಲ್ಲಿಂದ ಎದ್ದು ಕಿತ್ಕೊಂಡು ಓಡೋಗ್ಯಾನ್ರಿ. ಮುಂದೆ ರೋಡ್ನಾಗ ಬೈಕ್ ಇತ್ತದ, ಬೈಕ್ ಮ್ಯಾಗ ಒಬ್ರು ಇದ್ದಂತ ಹೇಳ್ತಾರ ಅವರು. ಆ ಬೈಕ್ ಎತ್ತಿ ಇಬ್ರು ಕೂಡ ಓಡೋದಂತ್ರಿ ಅವರು. ನಮಗೆ ಮಾಹಿತಿ ತಿಳಿದ ತಕ್ಷಣ ನಮ್ಮ ಸಿಬ್ಬಂದಿ ಎಲ್ಲಾ ಕಡೆ ಆ ಕಡೆ ಈ ಕಡೆ ತಿರ್ಗಾಡಕ್ ಕಳ್ಸಿದ್ರಿ. ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಾಕತ್ತೀವಿ ಈಗ. ಮತ್ತು ಅವ್ರದ್ದು ಮಾಹಿತಿ ತಗೊಂಡು ಎಲ್ಲದಾರ ಏನೋ ನಂಬರ್ ಪ್ಲೇಟ್ ಇಲ್ಲದ ಗಾಡಿ ಚೆಕ್ ಮಾಡಿ ಪತ್ತೆ ಮಾಡಾಕತ್ತೀವಿ ಈಗ ಅವರು. ಮತ್ತು.
ರಾಜ್ಯದಲ್ಲಿ ಮುಂದುವರೆದಿದೆ ತೆರಿಗೆಯ ಭೂತ. ವ್ಯಾಪಾರಿಗಳಿಗೆ ಟ್ಯಾಕ್ಸ್ ನೋಟಿಸ್ ಅನ್ನ ಕೊಟ್ಟು ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಹಾಲು ಮಾರಾಟಗಾರನಿಗೂ ಕೂಡ ಇಲಾಖೆ ಈಗ ದೊಡ್ಡ ಶಾಕ್ ಅನ್ನ ಕೊಟ್ಟಿದೆ. ವ್ಯಾಪಾರಿಗಳಿಗೆ ಈಗ ಟ್ಯಾಕ್ಸಿನ ಬಿಸಿ ಮುಟ್ತಾ ಇದೆ. ಹಾಲು ಮಾರಾಟಗಾರನಿಗೂ ಕೂಡ ಶಾಕ್ ಅನ್ನ ಕೊಟ್ಟಿದೆ ತೆರಿಗೆಯ ಇಲಾಖೆ. No U P I, only cash ಅಂತಿದ್ದಾರೆ ಸದ್ಯ ವ್ಯಾಪಾರಿಗಳು. ಜುಲೈ ಇಪ್ಪತ್ಮೂರು ಇಪ್ಪತ್ನಾಲ್ಕರಂದು ಬಂದ್ಗೆ ಕಾರ್ಮಿಕ ಪರಿಷತ್ ನಿರ್ಧಾರವನ್ನ ಮಾಡಿದೆ. ಬೇಕಾಬಿಟ್ಟಿಯಾಗಿ ನೋಟಿಸ್ ಕೊಟ್ಟವರ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ ಕಾರ್ಮಿಕ ಪರಿಷತ್ತಿನವರು. ಇಂದು ವಾಣಿಜ್ಯ ಇಲಾಖೆ ಮುತ್ತಿಗೆ ಹಾಕೋದಕ್ಕೂ ಕೂಡ ಪ್ಲಾನ್ ಮಾಡಿದ್ರು. ಈಗಾಗಲೇ ತಳ್ಳೋಗಾಡಿಯವ್ರಿಗೆ, ಹಾಲು ವ್ಯಾಪಾರ ಮಾಡೋರ್ಗೆ, ತರಕಾರಿ ಅಂಗಡಿಯವರೆಲ್ಲರಿಗೂ ಕೂಡ ವಹಿವಾಟಿಗೆ ಸಂಬಂಧಪಟ್ಟಂತೆ ಒಂದಾದ ಮೇಲೆ ಶಾಕ್ ಬರ್ತಿದೆ. ಅದು ಕೂಡ ಒಂದಲ್ಲ ಎರಡಲ್ಲ, ಅರ್ಧ ಅರ್ಧ ಕೋಟಿ ಕೋಟಿ, ಐವತ್ಮೂರು ಲಕ್ಷ, ನಲವತ್ತು ಲಕ್ಷ. ಸದ್ಯ ಈಗ ಜುಲೈ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಬಂದ್ಗೂ ಕೂಡ ಕಾರ್ಮಿಕ ಪರಿಷತ್ ನಿರ್ಧಾರವನ್ನು ಮಾಡಿದೆ. ಎಸ್, ಇನ್ನು ಐವತ್ಮೂರು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಿ ಅಂತ ಹೂವಿನ ವ್ಯಾಪಾರಿಗೆ ನೋಟಿಸ್ ಬಂದಿದೆ. ನೋಟಿಸ್ ನೋಡಿ ಶಾಕ್ನಲ್ಲಿರುವಂತ ಹೂವಿನ ವ್ಯಾಪಾರಿಯನ್ನ ನಮ್ಮ ರಿಪೋರ್ಟರ್ ಚರಣ್ ಮಾತನಾಡಿಸಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಇಲ್ಲಿಯವರೆಗೂ ಬೇಕರಿ ಕ್ಯಾಂಡಿಮೆಂಟ್ಸ್ಗಳಿಗೆ ಬರ್ತಾ ಇದ್ದಂತಹ ತೆರಿಗೆಯ ನೋಟಿಸ್ ಸದ್ಯ ಈಗ ಹೂವಿನ ಅಂಗಡಿಗಳಿಗೆ ಕೂಡ ಬರ್ತಾ ಇರುವಂಥದ್ದು. ಪ್ರಮುಖವಾಗಿ ತಳ್ಳೋ ಗಾಡಿಯಲ್ಲಿ ಹೂವನ್ನು ವ್ಯಾಪಾರ ಮಾಡ್ತಾ ಇದ್ದವರಾಗಿರ್ಬೋದು, ಹಾಲು ವ್ಯಾಪಾರ ಮಾಡ್ತಾ ಇರುವವರಾಗಿರ್ಬೋದು, ಇವರುಗಳಿಗೆ ನೋಟಿಸ್ ಬಂದಿರುವಂಥದ್ದು. ನೋಟಿಸನ್ನು ತೋರಿಸ್ತಾ ಹೋಗ್ತೀನಿ. ಬರೋಬ್ಬರಿ ಒಂದಲ್ಲ ಎರಡಲ್ಲ ಐವತ್ತೈದು ಲಕ್ಷ ರೂಪಾಯಿಯಷ್ಟು ನೋ ತೆರಿಗೆಯನ್ನ ಕಟ್ಟಬೇಕು. ಕಳೆದ ನಾಲ್ಕು ವರ್ಷದಿಂದ ಐವತ್ತೈದು ಲಕ್ಷ ತೆರಿಗೆ ಹಣ ಬಾಕಿ ಇದೆ, ಅದನ್ನ ಕಟ್ಟಬೇಕು ಅಂತ ಹೇಳಿ ನೋಟಿಸ್ ಬಂದಿರುವಂಥದ್ದು. ಒಂದೆಡೆ ಬೇಕರಿಗಳಿಗೆ ಬಂದಾಗ ಎಲ್ಲ ಜನ, ಒಂದಿಷ್ಟು ವ್ಯಾಪಾರಿಗಳು ತಬ್ಬಿಬ್ಬಾಗಿ ಹೋಗಿದ್ರು. ಏನು ಆಗ್ತಾ ಇದೆ, ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಎಲ್ಲಿಂದ ಕಟ್ಟೋದು ಅನ್ನುತ್ತಿದ್ರು. ಆದ್ರೆ ತಳ್ಳೋ ಗಾಡಿ ವ್ಯಾಪಾರಿಗೆ ಐವತ್ತೈದು ಲಕ್ಷ ಬಂದಿದೆ ಅಂತ ಹೇಳಿದ್ರೆ ತೆರಿಗೆ ಇಲಾಖೆ ಏನು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಬರ್ತಿದೆ. ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಆ ಯಾವ ಏನ್ ವ್ಯಾಪಾರ ಮಾಡ್ತಾ ಇದ್ದೀರಾ? ಮತ್ತೆ ಈಗ ತೆರಿಗೆ ಬಂದಿರೋ ನಿಮ್ಗೆ ಏನ್ ಅನಿಸ್ತಾ ಇದೆ ಅಂತ?
ಅಯ್ಯೋ, ತೆರಿಗೆ ಬಂದಾಗ ಭಯನೇ ಆಯಿತು ಸರ್. ಐವತ್ತೈದು ಲಕ್ಷ ಅಂದರೆ ಏನು ಸರ್ ಇದು? ನಾವು ಮಾಡೋದು ಹೂವಿನ ವ್ಯಾಪಾರ ತಳ್ಳಗಾಡೀಲಿ. ಐವತ್ತೈದು ಲಕ್ಷ ಕಳಿಸಿದ್ದಾರೆ, ನೀವು ಬಂದು ಕಟ್ಬೇಕು, ತೆರಿಗೆ ಕಟ್ಟಬೇಕು ಅಂತ. ನಮಗೆ ಭಯನೇ ಆಯಿತು ಸರ್. ಹಿಂಗೆ ನಾವು ಎಲ್ಲಿಂದ ತಂದು ಕಟ್ಟೋದು?
ಸರ್, ಈಗ ನೀವು ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತಾ ಇದ್ರಿ?
ಒಂದು ಐದರಿಂದ ಆರು ಸಾವಿರ, ಹತ್ತು ಸಾವಿರ ಹಬ್ಬಗಳಲ್ಲಿ ಆ ಥರ ಮಾಡ್ತಿದ್ದೆ ಸರ್.
ಎಲ್ಲಿ ವ್ಯಾಪಾರ ಮಾಡ್ತಾ ಇದ್ರಿ ಸರ್? ಮತ್ತೆ ಈ ನಿಮ್ಗೆ ಈ ಮುಂಚೆ ಏನಾದ್ರೂ ಈ ಬಗ್ಗೆ ಹೇಳಿದ್ರೆ ಯಾರಾದ್ರೂ?
ಯಾರು ಏನು ಹೇಳಿಲ್ಲ ಸರ್. ಒಂದೇ ಸಲ ನಾಲ್ಕು ವರ್ಷದ್ದು ಅಂತ ಕಳಿಸಿದ್ದಾರೆ. ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ. ಈಗ ಒಂದು ರೂಪಾಯಿ ಬೆಂಕಿಪಟ್ಟಣ ತಗೊಂಡ್ರು ಅವರು ಗೂಗಲ್ ಪೇನೇ ಮಾಡ್ತಾರೆ, ಫೋನ್ಪೇನೇ ಮಾಡ್ತಾರೆ.
ಸರ್, ಈಗ ನೀವು ನಿಮ್ಮ ಅಂಗಡಿಯಲ್ಲಿ ಈಗ ತಳ್ಳೋ ಗಾಡಿ ಏನಿದೆ ಅದರಲ್ಲಿ ಫೋನ್ ಪೇ ಎಲ್ಲ ತೆಗೆದು ಹಾಕಿದ್ದೀರಾ?
ಈಗ ತೆಗ್ದಾಕಿದ್ದೀವಿ ಸರ್. ಈಗ ಒಂದು ವಾರದಿಂದ ತೆಗ್ದಾಕ್ಬಿಟ್ಟಿದ್ದೀವಿ ಎರಡನೇ ನೋಟಿಸ್ ಬಂದಮೇಲೆ. ಆದ್ದರಿಂದ ನಾವು ಮೂರು ಸಾವಿರ ರೂಪಾಯಿಗೆ ಹೂವು ತಗೊಬಂದರೆ ಐನೂರು ರೂಪಾಯಿ ವ್ಯಾಪಾರ ಆಯ್ತಾಯಿಲ್ಲ, ಕಾಸಿಲ್ಲ, ಗೂಗಲ್ ಪೇ ಇಲ್ವಾ ಬಿಡಿ ಬೇಡ ಇರೋ ಮಾಡ್ತೀವಿ ಅಂತ ಮುಂದೆ ಹೋಯ್ತಾರೆ.
ಇದಿಷ್ಟು ವ್ಯಾಪಾರಿಗಳು ಹೇಳ್ತಾ ಒಂದು ಮಾತು. ಪ್ರಮುಖವಾಗಿ ನಾವು ಒಂದು ದಿವಸ ರಜಾ ಹಾಕಿದ್ರೆ ಮಾರನೇ ದಿವಸ ಹೂವನ್ನ ಖರೀದಿ ಮಾಡೋದಕ್ಕೆ ನಮ್ಮ ಹತ್ರ ಕಾಸಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಇವರು ಐವತ್ತೈದು ಲಕ್ಷವನ್ನ ಏಕಾಏಕಿ ಕಟ್ಟಿ ಅಂತ ಹೇಳಿದ್ರೆ ನಾವೆಲ್ಲಿ ಹೋಗಬೇಕು? ಮುಂದಿನ ದಿನಗಳಲ್ಲಿ ನಾವು ಒಂದು ಅಂಗಡಿ ಮುಚ್ಚಬೇಕು ಅಥವಾ ಊರು ಬಿಡಬೇಕು ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆಗೆ ಚರಣ್, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.
ಇಷ್ಟೊತ್ತು ನೀವು ನೋಡಿದ್ದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಅಬೇ ಅಬೇ ಅಬೇ, ತಿನ್ನಕ್ಕೂ ಬರಲ್ವಲ್ಲ ಕಂದ.
ಅವ್ರ ಪ್ರೀತಿಗೆ ಸಿಗದೆ ಇರೋಷ್ಟು ದೂರ ಹೋಗ್ಬೇಕು.
ಬಟ್ ಅದಾಗಲ್ಲ, ಯಾಕೆ ಅಂದ್ರೆ ಮೇಡಮ್ ಹತ್ರ ಯಾವುದು ಅಷ್ಟು ಈಸಿ ಅಲ್ಲ.